ರೈತ ಹೋರಾಟಕ್ಕೆ ಜಯ, ಪಟಾಕಿ ಸಿಡಿಸಿ ಸಂಭ್ರಮಿಸಿದ ರೈತರು. ಕಳೆದ ಒಂದು ವಾರದಿಂದ ರಾಜ್ಯದ ವಿವಿಧೆಡೆ ಕಬ್ಬಿನ ದರ ಏರಿಕೆ ಮಾಡಬೇಕು ಎಂದು ಹೋರಾಟ ನಡೆಸುತ್ತಿದ್ದರು. ಕಡೆಗೂ ಶುಕ್ರವಾರ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೂರು ಸಾವಿರ ಮುನ್ನೂರು ರೂಪಾಯಿ ಬೆಲೆ ನಿಗದಿಪಡಿಸಿದ್ದಕ್ಕೆ ರೈತರು ಸಂಜೆ ಸಂಭ್ರಮಾಚರಣೆ ನಡೆಸಿದರು. ನಾಲತವಾಡದ ವೀರೇಶ್ವರ ವೃತ್ತದಲ್ಲಿ ರೈತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾತನಾಡಿದ ರೈತರಾದ ಭೀಮಣ್ಣ ಗುರಿಕಾರ್, ಸಂಗಮೇಶ್ ಗಂಗನಗೌಡರ್, ಬಾಲಚಂದ್ರ ಗದಗಿನ್ ಮಾತನಾಡಿ, ರೈತ ಹೋರಾಟಕ್ಕೆ ಅಪಾರ ಶಕ್ತಿ ಇದೆ. ರೈತರು ಒಗ್ಗಟ್ಟಾದರೆ ಸರ್ಕಾರ ಕೂಡ ಅಲುಗಾಡುತ್ತದೆ. ಕಬ್ಬಿನ ದರ ಏರಿಸಿದ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ರೈತ ಪರ ಕಾಳಜಿಗೆ ನಾವು ಅಭಿನಂದನೆ ಸಲ್ಲಿಸುತ್ತೇವೆ ಎಂದರು.
ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಗುರ್ಲಾಪುರದಲ್ಲಿ ನಮ್ಮ ಕಬ್ಬು ಬೆಳೆಗಾರರ ರೈತರು ಏನು ಹೋರಾಟ ಪ್ರಾರಂಭ ಮಾಡಿದ್ರು, ಏಳು ಎಂಟನೇ ದಿವಸದ ಪ್ರಾರಂಭ ನೋಡಿರ್ ನೋಡಿರತಕ್ಕಂಥದ್ದು ಎಲ್ಲ ಇಡೀ ರಾಜ್ಯದಲ್ಲಿ ಇವತ್ತು ಕಬ್ಬು ಬೆಳೆಗಾರರಿಗೆ ಇವತ್ತ ಹೋರಾಟವನ್ನು ನೋಡಿ ರೈತರಿಗೆ ಇವತ್ತ ಮೂರ್ ಸಾವಿರ ಮುನ್ನೂರನ್ನು ಘೋಷಣೆ ಮಾಡಿದ್ದು ಸಂತಸದ ಸುದ್ದಿ. ಹಾಗೂ ಇವತ್ತ ರೈತರು ಮನಸ್ಸು ಮಾಡಿದ್ರ, ಒಗ್ಗಟ್ಟಾದ್ರ ಸರ್ಕಾರವನ್ನಾಗಲಿ ಯಾವುದೇ ವ್ಯಕ್ತಿಗಳನ್ನಾಗಲಿ ನಾವು ಏನ್ ಬೇಕಾದ್ದನ್ನ ಪಡ್ಕೋಬಹುದು ಅನ್ನೋದಕ್ಕ ಇವತ್ತಿನ ಉದಾಹರಣೆನೇ. ಇವತ್ತ ರೈತರು ಮನಸ್ಸು ಮಾಡಿದ್ರ ಏನೆಲ್ಲ ಆಗುತ್ತೆ ಅನ್ನೋದಕ್ಕ ಹಾಗೂ ಒಗ್ಗಟ್ಟಿನ ಒಂದು ಪ್ರತಿಫಲಕ್ಕ ಇವತ್ತ ಇವತ್ತು ಏನು ಮೂರ್ ಸಾವಿರ ಮುನ್ನೂರು ಕೊಟ್ಟಿರುವುದು ಇವತ್ತ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ಅವರಿಗೂ ಹಾಗೂ ತಾಲೂಕಿನ ಶಾಸಕರಿಗೂ ಹಾಗೂ ಎಲ್ಲ ಮುಖಂಡರಿಗೂ ಎಲ್ಲ ರೈತ ಪರ ಸಂಘಟನೆಗೂ ಸಂಘಟನೆಗೂ ಇವತ್ತ ಒಳ್ಳೆಯ ದಿವಸ ಅಂತಾನೆ ಹೇಳ್ಬೋದು. ಹಾಗೂ ಮುಂದಿನ ದಿನಮಾನಗಳಲ್ಲಿ ಏನು ಇನ್ನಿಷ್ಟು ರೈತರು ಒಗ್ಗಟ್ಟಾದ್ರ, ಎಲ್ಲ ಸಾರ್ವಜನಿಕರು ಒಗ್ಗಟ್ಟಾದ್ರ ಏನೆಲ್ಲ ಸರ್ಕಾರದಿಂದ ಬರುವಂತ ಲಾಭಗಳನ್ನ ಪಡ್ಕೋಬಹುದು ಅನ್ನೋದಕ್ಕ ಇದೊಂದು ಉದಾಹರಣೆ ಅಂತೇಳಿ ಈ ಮುಖಾಂತರ ಹೇಳಕ ಬಯಸ್ತೀವಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು.
ಸುದ್ದಿ ಅಂದ್ರೆ ರೈತರಿಗೆ ಸಿಹಿ ಸುದ್ದಿ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರದಿಂದ ಮೂರ್ ಸಾವಿರದ ಎರಡು ನೂರ ಐವತ್ತು ರೂಪಾಯಿ, ಅದೇ ರೀತಿ ಕಾರ್ಖಾನೆ ಮಾಲೀಕರಿಂದ ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ, ಮತ್ತೆ ರಾಜ್ಯ ಸರ್ಕಾರದಿಂದ ಐವತ್ತು ರೂಪಾಯಿ ಅಂತಂದ್ಕೇರಿ ಘೋಷಣೆ ಮಾಡಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸಿದ್ದರಾಮಯ್ಯ ಸಾಹೇಬರು ಘೋಷಣೆ ಮಾಡಿರ್ತಾರ. ಅದೇ ರೀತಿಯಾಗಿ ಎಲ್ಲಾ ರೈತರಿಗೂ ಕೂಡ ಕಾರ್ಖಾನೆಯ ಮಾಲೀಕರಿಗೂ ನನ್ನದೊಂದು ಮನವಿ. ಎಲ್ಲ ಇಷ್ಟು ದಿನ ಕಾರ್ಖಾನೆಯ ಮುಂದೆ ಕುಳಿತು ಎಲ್ಲ ಸ್ಟ್ರೈಕ್ ಮಾಡಿದಂತ ಪ್ರತಿಯೊಬ್ಬ ರೈತ ಬಾಂಧವರಲ್ಲಿ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇದು ಎಲ್ಲಾ ರೈತರಿಗೂ. ಅದೇ ರೀತಿಯಾಗಿ ಮತ್ತೊಂದು ರಾಜ್ಯ ಸರ್ಕಾರಕ್ಕೆ ನನ್ನ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಮುಂದಿನ ದಿನಮಾನದಲ್ಲಿ ರಾಜ್ಯ ಸರ್ಕಾರದವರು ಕೂಡ ಎಲ್ಲಾ ಬೆಳೆಗಳಿಗೂ ಕೂಡ ಒಂದು ಉತ್ತಮ ಬೆಲೆಯನ್ನು ನಿಗದಿಪಡಿಸ್ತಾರಂತಂದ್ಕೇರಿ ಈ ರೈತರ ಮುಖಂಡ ರೈತರ ಎಲ್ಲಾ ಪರವಾಗಿ ರಾಜ್ಯ ಸರ್ಕಾರಕ್ಕೆ ಮನವಿ. ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಿಗದಿ ಮಾಡಿದಂಥ ಬೆಲೆಯನ್ನು ಎಲ್ಲರೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾವು ಈಗ ಸಿಹಿ ಹಂಚುವ ಮುಖಾಂತರ ಎಲ್ಲರೂ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲ ರಾಜ್ಯ ಸರ್ಕಾರದ ಪ್ರತಿಯೊಬ್ಬ ಸಾಹೇಬರುಗಳಿಗೂ ಸಹಿತ ಈ ರೈತ ಬಾಂಧವರಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಅರ್ಪಿಸಿ ನನಗೊಂದು ಎರಡು ಮಾತು ಹೇಳಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಈಗ ಸನ್ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಮೂರು ಸಾವಿರ ಇದು ಫ್ಯಾಕ್ಟ್ರಿಯಿಂದ ಮೂರು ಸಾವಿರ ಎರಡುನೂರ ಐವತ್ತು ರೂಪಾಯಿ, ಸರ್ಕಾರದಿಂದ ಐವತ್ತು ರೂಪಾಯಿ ಮಾಡಿದ್ದಕ್ಕಾಗಿ ಎಲ್ಲ ರೈತರಿಗೂ ಸಂತೋಷ ಆಗೈತೆ. ಎಲ್ಲ ರೈತರು ಇದೇ ರೀತಿ ಮುಂದಿನ ದಿನಮಾನ ದಿನಮಾನಗಳಲ್ಲಿ ಒಕ್ಕಟ್ಟಾದ್ರೆ ಬೇಕಾದ ಸಾಧಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾರೂ ಹಿಂಜರಿಬಾರ್ದು. ಆಮೇಲೆ ಹವಾಮಾನ ವೈಪರೀತ್ಯದಿಂದಾಗಿ, ಹವಾಮಾನ ಇದರಿಂದ ಎಲ್ಲ ತೊಗರಿ ಬೆಳೆನೂ ಹಾಳಾಗೈತೆ. ಅದಕ್ಕೂ ಶೀಘ್ರದಲ್ಲಿಯೇ ಪರಿಹಾರ ಸರ್ಕಾರ ಒದಗಿಸ್ತೈತೆ ಅಂತೇಳಿ ಅವ್ರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ರೈತರಲ್ಲಿ ಐತೆ. ಅದನ್ನು ಇವು ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಹುಸಿಗೊಳಿಸ್ಬಾರ್ದು ಅಂತೇಳಿ ನನಗೆ ಎರಡು ಮಾತು ಹೇಳೋಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಅಭಿನಂದನೆ.